ನಮಸ್ಕಾರ ಸ್ನೇಹಿತರೆ, ನಾನು Nandini. Welcome to my YouTube channel. ಇವತ್ತಿನ ನಮ್ಮ ವಿಡಿಯೋದಲ್ಲಿ ಒಂದು ಸ್ಥಳದ ಪರಿಚಯವನ್ನು ನಾನು ನಿಮಗೆ ಮಾಡಿಕೊಡ್ತಾ ಇದ್ದೀನಿ. ನೀವು ಇವಾಗ ಏನು ನೋಡ್ತಾ ಇದ್ದೀರಿ, ಆಲದ ಮರ, ಮುನೇಶ್ವರನ ಆಲದ ಮರ. ಸಾಮಾನ್ಯವಾಗಿ ನಾವು ಮುನೇಶ್ವರನನ್ನು ಆಲದ ಮರದ ಕೆಳಗಡೆ ಪೂಜಿಸುವುದನ್ನು ನಾವು ನೋಡಿರ್ತೇವೆ. ಇವಾಗ ನೀವು ಏನು ನೋಡ್ತಾ ಇದ್ದೀರಿ, ಮುನೇಶ್ವರನ ಆಲದ ಮರಕ್ಕೆ ಹೆಚ್ಚು ಕಡಿಮೆ 200ರಿಂದ 300 ವರ್ಷಗಳ ಹಳೆಯದಾದಂತಹ ಆಲದ ಮರ. ಈ ಜಾಗದಲ್ಲಿ ಅಂದರೆ ಆಲದ ಮರದಲ್ಲಿ ಮುನೇಶ್ವರ ಸ್ವಾಮಿ ನೆಲೆ ನಿಂತು ಬಂದ ಭಕ್ತಾದಿಗಳ ಯಾವುದೇ ಕಷ್ಟಗಳಿದ್ದರೂ ಕೂಡ ಅದಕ್ಕೆ ಪರಿಹಾರವನ್ನು ಕೊಡಲಾಗುತ್ತೆ. ಅಂದರೆ ಸಂತಾನ ಭಾಗ್ಯ ಇಲ್ಲದವರಂತೂ ಈ ಜಾಗಕ್ಕೆ ಬಂದು ಅಮಾವಾಸ್ಯೆಯ ದಿನ ಬೆಳಗಿನ ಜಾವ ಬಂದು ಒದ್ದೆ ಬಟ್ಟೆಯಲ್ಲಿ 9 ಪ್ರದಕ್ಷಿಣೆ ಹಾಕಿ ಇಲ್ಲಿ ಹರಕೆಯನ್ನು ಕಟ್ಟಿಕೊಂಡರೆ ಮುನೇಶ್ವರ ಸ್ವಾಮಿ ಅವರಿಗೆ ಸಂತಾನ ಭಾಗ್ಯವನ್ನು ಕರುಣಿಸುತ್ತಾರೆ. ಹಾಗೆ ಭಕ್ತರ ಯಾವುದೇ ಕಷ್ಟ ಕಾರ್ಪಣ್ಯಗಳಿದ್ದರೂ ಕೂಡ ಮನೆಯಲ್ಲಿ ಅನಾರೋಗ್ಯವಾಗಿರ್ಬೋದು ಅಥವಾ ಉದ್ಯೋಗ ಸಮಸ್ಯೆ ಇರಬಹುದು, ಮಾಟ ಮಂತ್ರ ಸಮಸ್ಯೆ ಇರಬಹುದು, ಯಾವುದೇ ಸಮಸ್ಯೆ ಬಂದರೂ ಕೂಡ ಈ ಜಾಗಕ್ಕೆ ಬಂದು ಹರಕೆಯನ್ನು ಕಟ್ಟಿ ಸ್ವಾಮಿಯನ್ನು ನಾವು ಬೇಡಿಕೊಂಡರೆ ಅದು ಖಂಡಿತ ಕಷ್ಟಕ್ಕೆ ಪರಿಹಾರ ಇಲ್ಲಿ ಸಿಕ್ಕೇ ಸಿಗುತ್ತೆ ಅನ್ನುವ ನಂಬಿಕೆಯಿಂದ ಇಲ್ಲಿ ತುಂಬ ಜನ ಭಕ್ತಾದಿಗಳು ಈ ಜಾಗಕ್ಕೆ ಬಂದು ಹರಕೆಯನ್ನು ಕಟ್ಟಿಕೊಂಡು ಹೋಗ್ತಾರೆ. ಈ ಜಾಗಕ್ಕೆ ಬಂದು ಹರಕೆಯನ್ನು ಕಟ್ಕೊಳ್ಳೋದ್ರಿಂದ ಅವರ ಕಷ್ಟ ಕಾರ್ಪಣ್ಯಗಳೆಲ್ಲ ಬಗೆಹರಿಯುತ್ತದೆ ಎನ್ನುವ ನಂಬಿಕೆಯಿಂದ ತುಂಬ ದೂರದ ಊರುಗಳಿಂದ ಈ ಜಾಗಕ್ಕೆ ಬಂದು ಭಕ್ತಾದಿಗಳು ಹರಕೆಯನ್ನು ಕಟ್ಟಿಕೊಂಡು ದೇವರನ್ನು ಬೇಡ್ಕೊಳ್ತಾರೆ. ಮೈಸೂರು, ಬೆಂಗಳೂರು, ಊಟಿಯಿಂದನೂ ಕೂಡ ಈ ಜಾಗಕ್ಕೆ ಬಂದು ಹರಕೆಯನ್ನು ಕಟ್ಕೊಳ್ತಾರೆ. ಮನೆಗಳಲ್ಲಿ ಯಾವುದೇ ಸಮಸ್ಯೆ ಇದೆ, ಅದರಲ್ಲೂ ಸಂತಾನ ಭಾಗ್ಯ ಕೇಳ್ಕೊಳ್ಳುವಂಥವ್ರು ಈ ಜಾಗಕ್ಕೆ ಬಂದು ಕೇಳಿಕೊಂಡ್ರೆ ಖಂಡಿತ ಸ್ವಾಮಿ ಅವರಿಗೆ ಸಂತಾನ ಭಾಗ್ಯವನ್ನು ಕರುಣಿಸೇ ಕರುಣಿಸುತ್ತಾರೆ ಅನ್ನೋ ನಂಬಿಕೆಯಿಂದ ತುಂಬ ದೂರದ ಊರುಗಳಿಂದ ಭಕ್ತಾದಿಗಳು ಇಲ್ಲಿ ಸಾಗೋರಪಾದಿಯಲ್ಲಿ ಬರ್ತಾರೆ. ನಾನು ಹೋಗಿರುವ ದಿನ ಇವತ್ತು ರಾಮನ ಜನ್ಮಾಷ್ಟಮಿ ದಿನ ಆಗಿರೋದ್ರಿಂದ ಇವತ್ತು ಜನಸಂಖ್ಯೆ ಇಲ್ಲಿ ತುಂಬ ಕಮ್ಮಿ ಇತ್ತು. ಇಲ್ಲಿ ಭಾನುವಾರದ ವಾರ ಆಗಿರೋದ್ರಿಂದ ಸಾಮಾನ್ಯವಾಗಿ ಇಲ್ಲಿ ಬಂದು ನೀವು ನೋಡ್ತಾ ಇರ್ಬೋದು, ನಾವು ಹೋಗುವಷ್ಟರೊಳಗಡೆ ಆಲ್ರೆಡಿ ಇಲ್ಲಿ ಕುಂಬಳಕಾಯಿಯಿಂದ ತುಪ್ಪದ ಬತ್ತಿಗಳನ್ನು ಹಚ್ಚಿದರು ಮತ್ತು ದೇವರಿಗೆ ಪ್ರಸಾದವಿಟ್ಟು ನೈವೇದ್ಯವನ್ನು ಮಾಡಿದರು. ಇಲ್ಲಿ ಸಾಮಾನ್ಯವಾಗಿ ಅವರ ಕೋರಿಕೆಗಳು ಈಡೇರಿದಾಗ ಇಲ್ಲಿ ಆ ಪ್ರಾಣಿಗಳನ್ನು ಬಲಿ ಕೊಟ್ಟು, ಕುರಿ ಕೋಳಿಯನ್ನು ಬಲಿ ಕೊಟ್ಟು ಇಲ್ಲಿ ಈ ಜಾಗದಲ್ಲಿ ಪರವನ್ನು ಮಾಡಿ ಬಂದಂಥ ಭಕ್ತಾದಿಗಳಿಗೆ ಇಲ್ಲಿ ಊಟವನ್ನು ಕೊಡಲ. ಅಂಶವೇ ಶಿವನ ಉಗ್ರ ರೂಪವೇ ಮುನೇಶ್ವರ ಸ್ವಾಮಿ. ಮುನೇಶ್ವರ ಸ್ವಾಮಿಯನ್ನು ನಾವು ಒಂದಕ್ಕಿಂತ ಹೆಚ್ಚು ರೂಪಗಳಾಗಿ ನಾವು ಪೂಜಿಸಲಾಗುತ್ತೆ. ಅಂದರೆ ಶಿವಮುನಿ, ಮಹಾಮುನಿ, ಜ್ಞಾನಮುನಿ, ನಾದಮುನಿ, ಜಡೆಮುನಿ, ಪಾಂಡಿಮುನಿ, ಧರ್ಮಮುನಿ, ನಾದಮುನಿ, ವಾಲಮುನಿ, ತವಮುನಿ, ಹೀಗೆ ಅನೇಕ ರೂಪಗಳಿಂದ ನಾವು ಮುನೇಶ್ವರನನ್ನು ಪೂಜಿಸುತ್ತೇವೆ. ಮುನೇಶ್ವರ ಸ್ವಾಮಿ ಒಬ್ಬ ರಕ್ಷಕ ದೇವರು. ಅವನು ತನ್ನ ಭಕ್ತರನ್ನು ರಕ್ಷಿಸುವವನು. ಮುನಿ ಎಂದರೆ ಸಂತ, ಈಶ್ವರ ಎಂದರೆ ಶಿವ.
ಮಾನವನ ದುಷ್ಟ ಮತ್ತು ನಕಾರಾತ್ಮಕ ಗುಣಗಳನ್ನು ನಾಶ ಮಾಡುವವನೇ ಮುನೇಶ್ವರ. ಸಾಮಾನ್ಯವಾಗಿ ಮುನೇಶ್ವರ ಸ್ವಾಮಿಯನ್ನ ದಪ್ಪವಾದ ಮೀಸೆ ಉಳ್ಳವನು ಮತ್ತು ತ್ರಿಶೂಲವನ್ನು ಹಿಡಿದು ಚಾಟಿಯಂತಹ ಆಯುಧಗಳನ್ನು ಹಿಡಿದು ಭಕ್ತರನ್ನು ರಕ್ಷಿಸುವವನೇ ಮುನೇಶ್ವರವೆಂದು ನಂಬಲಾಗುತ್ತೆ. ಕೆಲವೊಂದು ಕಡೆ ಮುನೇಶ್ವರ ಸ್ವಾಮಿಯನ್ನ ಕುಲದೇವತೆಯಾಗಿ ಪೂಜಿಸಲಾಗುತ್ತೆ. ಸ್ವಾಮಿ ಮುನೇಶ್ವರ ಸ್ವಾಮಿಯನ್ನ ನಿಜ ಭಕ್ತಿಯಿಂದ ನಾವು ಬೇಡಿಕೊಂಡರೆ ಯಾವುದೇ ಕಷ್ಟದ ಪರಿಸ್ಥಿತಿಯಲ್ಲಿದ್ದರೂ ಕೂಡ ತನ್ನ ಭಕ್ತರನ್ನು ಮುನೇಶ್ವರ ಸ್ವಾಮಿ ರಕ್ಷಿಸುತ್ತಾರೆ. ಹಾಗೆ ಭಕ್ತರ ಯಾವುದೇ ರೋಗಗಳಿರಬಹುದು ಅಥವಾ ಭಕ್ತರ ಕುಟುಂಬದಲ್ಲಿ ಏನೇ ಅಶಾಂತಿ ಇದ್ದರೂ ಕೂಡ ಆ ಕುಟುಂಬಕ್ಕೆ ಸಂತೋಷವನ್ನು ತರುವವರೇ ಮುನೇಶ್ವರ ಸ್ವಾಮಿ ಎಂದು ನಂಬಲಾಗುತ್ತೆ. ಮುನೇಶ್ವರ ಸ್ವಾಮಿಯನ್ನು ನಾವು ಪೂಜಿಸುವುದರಿಂದ ಆರೋಗ್ಯ, ಸಂಪತ್ತು, ಸಂತೋಷವನ್ನು ನಾವು ಪಡೆಯಬಹುದು. ಉತ್ತಮ ಜೀವನವನ್ನು ಕೂಡ ಪಡೆಯಬಹುದು. ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಇವನು ಮುನೇಶ್ವರ ಸ್ವಾಮಿಯು ಅಂಗರಕ್ಷಕನಾಗಿ ಯಾವುದೇ ಶತ್ರುಗಳಿಂದನೂ ಕೂಡ ತನ್ನ ಭಕ್ತರನ್ನು ರಕ್ಷಿಸುತ್ತಾರೆ. ಶುದ್ಧ ಭಕ್ತಿಯಿಂದ, ನಿಜ ಭಕ್ತಿಯಿಂದ ನಾವು ಬೇಡಿಕೊಂಡರೆ ಮುನೇಶ್ವರ ಸ್ವಾಮಿ ಖಂಡಿತ ಭಕ್ತರ ಯಾವುದೇ ಕೋರಿಕೆಗಳಿದ್ದರೂ ಕೂಡ ಅದು ನೆರವೇರುತ್ತದೆ. ಅದು ಈ ಜಾಗಕ್ಕೆ ಬಂದು ಬೇಡಿಕೊಂಡರೆ ಅದು ಖಂಡಿತ ನೆರವೇರುತ್ತದೆ ಎಂದು ನಂಬಿ ಈ ಜಾಗಕ್ಕೆ ತುಂಬ ಭಕ್ತಾದಿಗಳು ಸಾಗರೋಪಾದಿಯಲ್ಲಿ ಈ ಜಾಗಕ್ಕೆ ಬಂದು ಹರಕೆಯನ್ನು ಕಟ್ಟಿಕೊಳ್ತಾರೆ. ಸಾಮಾನ್ಯವಾಗಿ ಈ ಜಾಗಕ್ಕೆ ಬಂದು ಭಕ್ತಾದಿಗಳು ಏನೇ ಕೋರಿಕೆಗಳನ್ನು ಈಡೇರಿಸಿದರೂ ಕೂಡ ಇಲ್ಲಿ ಬಂದು ಕುರಿ ಕೋಳಿಯನ್ನು ಬಲಿ ಕೊಟ್ಟು ಬಂದ ಭಕ್ತಾದಿಗಳಿಗೆ ಇಲ್ಲಿ ನೋಡ್ತಿರುವಂತಹ ಭುಕ್ತಿ ಮಂಟಪದಲ್ಲಿ ಇಂತಿಷ್ಟು ಹಣ ಅಂತ ನೀಡಿ ಈ ಜಾಗದಲ್ಲಿ ಬಂದು ನಾಮಕರಣ, ಮದುವೆ ಯಾವುದಾದರೂ ಕೂಡ ಇಲ್ಲಿ ಬಂದು ಮಾಡಬಹುದು. ಸಾಮಾನ್ಯವಾಗಿ ಯಾವುದೇ ದೇವರು ಬಲಿಯನ್ನು ಕೇಳೋದಿಲ್ಲ. ಇಲ್ಲಿ ಮುನೇಶ್ವರ ಸ್ವಾಮಿಯನ್ನ ಅಂಗರಕ್ಷಕನಾಗಿ ನಾವು ಪೂಜೆ ಮಾಡುವುದರಿಂದ ಭಕ್ತಾದಿಗಳು ಬಂದಂಥವರು ಇಲ್ಲಿ ಕೋರಿಕೆಯನ್ನ ತಮ್ಮ ಕೋರಿಕೆಗಳು ಈಡೇರಿದಾಗ ತಮ್ಮ ಭಕ್ತಿಗೆ ಇಲ್ಲಿ ಕುರಿ ಕೋಳಿಯನ್ನ ಬಲಿ ಕೊಟ್ಟು ಬಂದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನ ಮಾಡಲಾಗುತ್ತೆ. ಶಿವರಾತ್ರಿಯ ದಿನದಂದು ಇಲ್ಲಿ ವಿಶೇಷವಾದ ಪೂಜೆಯನ್ನು ನೆರವೇರಿಸಲಾಗುತ್ತೆ. ನಾನು ಆವಾಗಲೇ ಹೇಳಿದಂತೆ ಮುನೇಶ್ವರ ಸ್ವಾಮಿ ಶಿವನ ಅಂಶವಾಗಿರುವುದರಿಂದ ಇಲ್ಲಿ ಶಿವರಾತ್ರಿಯ ದಿನದಂದು ಜಾಗರಣೆ ಮಾಡಲಾಗುತ್ತೆ. ಬಂದ ಭಕ್ತಾದಿಗಳೆಲ್ಲರಿಗೂ ಕೂಡ ಅನ್ನ ಸಂತರ್ಪಣೆಯನ್ನು ಇಲ್ಲಿ ಮಾಡಲಾಗುತ್ತೆ. ಸಾಮಾನ್ಯವಾಗಿ ಮುನೇಶ್ವರ ಸ್ವಾಮಿಯನ್ನು ನಾನಾ ರೂಪಗಳಿಂದ ಪೂಜಿಸಲಾಗುತ್ತೆ ಅಂತ ನಾನು ಆವಾಗಲೇ ತಿಳಿಸಿದ್ದೆ. ಹಾಗೆ ಮುನೇಶ್ವರ ಸ್ವಾಮಿಯನ್ನು ಒಂದು ಕಡೆ ಮಾಂಸಾಹಾರವನ್ನು ಇಟ್ಟು ಪೂಜಿಸಲಾಗುತ್ತೆ, ಇನ್ನೊಂದು ಕಡೆ ಒಂದೊಂದು ಕಡೆ ಒಂದೊಂದು ರೀತಿ ನಡೆಸಲಾಗುತ್ತೆ, ಒಂದೊಂದು ಕಡೆ ಸಸ್ಯಾಹಾರವನ್ನೇ ಇಟ್ಟು ಸ್ವಾಮಿಗೆ ಪೂಜಿಸಲಾಗುತ್ತೆ. ಸಾಮಾನ್ಯವಾಗಿ ಮುನೇಶ್ವರ ಸ್ವಾಮಿಯನ್ನ ರಕ್ಷಕ ದೇವರು ಎಂದು ನಂಬಲಾಗುತ್ತೆ. ನಾನು ಆವಾಗಲೇ ಹೇಳಿದಂತೆ ಯಾವುದೇ ದುಷ್ಟಶಕ್ತಿಗಳಿಂದ, ನಕಾರಾತ್ಮಕ ಗುಣಗಳಿಂದ ರಕ್ಷಿಸುತ್ತಾನೆ ಮುನೇಶ್ವರ ಎಂಬ ನಂಬಿಕೆಯಿಂದ ಅವರವರ ತೋಟಗಳಲ್ಲಿ ಹೀಗೆ ಮುನೇಶ್ವರ ಸ್ವಾಮಿಯನ್ನು ಕಲ್ಲುಗಳಿಂದ ಪೂಜಿಸಿ ಚಪ್ಪರ ಹಾಕಿ ಒಂದು ಮರದ ಕೆಳಗಡೆ ಪ್ರತಿ ವರ್ಷ ತೋಟದ ಹಬ್ಬದಂತೆ ನೆನೆಸಿ ಸ್ವಾಮಿಗೆ ಇಲ್ಲಿ ಕುರಿ ಕೋಳಿಯನ್ನು ಕಡಿದು ಹಬ್ಬವನ್ನು ಮಾಡಲಾಗುತ್ತೆ. ಮುನೇಶ್ವರ ಸ್ವಾಮಿಗೆ ಅಂದರೆ ಈ ಆಲದ ಮರಕ್ಕೆ ಬರಲಿಲ್ಲ ಅನ್ನುವಂಥವರು ಸುತ್ತಮುತ್ತಲಿನ ಗ್ರಾಮಸ್ಥರು ಸುಮಾರು ಹಳ್ಳಿಗಳಲ್ಲಿ ಈ ಹಬ್ಬವನ್ನು ತೋಟದ ಹಬ್ಬವಾಗಿ ತೋಟದ ಮುನೇಶ್ವರನನ್ನು ಅವರವರ ತೋಟಗಳಲ್ಲಿಯೇ ಪೂಜಿಸಲಾಗುತ್ತೆ.
ನೀವು ನೋಡ್ತಿರುವಂತಹ ಈ ಮುನೇಶ್ವರ ಸ್ವಾಮಿ ಇರುವಂತಹದ್ದು ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು ಬಿಂಡೇನಹಳ್ಳಿ ಹೋಬಳಿ ಹಾಗೆ ಅದು thittanahosahalli ಎಂಬುವ ಗ್ರಾಮದಲ್ಲಿ ಇರುವಂತಹದ್ದು. ಸುಮಾರು 200-300 ವರ್ಷಗಳ ಇತಿಹಾಸವಿರುವ ಸ್ವಾಮಿ ಮುನೇಶ್ವರ ಸ್ವಾಮಿ ಇಂದಿಗೂ ಕೂಡ ತನ್ನ ಭಕ್ತಾದಿಗಳ ಕೋರಿಕೆಗಳನ್ನು ಈಡೇರಿಸುತ್ತಾ ಬಂದಿದ್ದಾರೆ. ಈ ದೇವಸ್ಥಾನಕ್ಕೆ ನೀವೇನಾದರೂ ಬರಬೇಕು ಅನ್ನೋದಾದರೆ ಇದು Mangaluru to Bengaluru, Bangalore to Hassan main ರೋಡಿಂದ ಇದು ಒಳಗಡೆ 1 ಕಿಲೋಮೀಟ್ರ್ thittanahosahalli ಅನ್ನುವ ಗ್ರಾಮದಲ್ಲಿ ಆವಾಗಲೇ ನಾನು ಬೋರ್ಡ್ ತೋರಿಸಿದ್ದೆ, ಅದೇ ಬೋರ್ಡನ್ನ ಅಲ್ಲಿ ಹಾಕಿದ್ದಾರೆ. ಅಂದರೆ ಸಂತಾನ ಭಾಗ್ಯವನ್ನು ಕರುಣಿಸುವಂತಹ ಬೋರ್ಡನ್ನು ಮೇಯ್ನ್ ರೋಡಲ್ಲೇ ಹಾಕಿದ್ದಾರೆ. ಮೇಯ್ನ್ ರೋಡಿಂದ ನೀವು ಒಳಗಡೆ 1 ಕಿಲೋಮೀಟ್ರ್ ಒಳಗಡೆ ಬಂದರೆ ಮುನೇಶ್ವರ ಸ್ವಾಮಿಯ ದರ್ಶನವನ್ನು ನಾವು ಪಡೆಯಬಹುದು. ಹಾಗೆ ಬೆಳ್ಳೂರು ಕ್ರಾಸಿಂದ ಸುಮಾರು 5ರಿಂದ 6 ಕಿಲೋಮೀಟ್ರು ಅಂತರದಲ್ಲಿದೆ. ಇದು ನಾಗತಿಹಳ್ಳಿಯಿಂದ 2ರಿಂದ 3 ಕಿಲೋಮೀಟ್ರು ಅಂತರವಿರುವಂತಹ ಜಾಗ ಇದು. ಮೇಯ್ನ್ ರೋಡಿಂದ 1 ಕಿಲೋಮೀಟ್ರ್ ಅಂತರದ ನಾವು ಒಳಗಡೆ ಬಂದರೆ ಮುನೇಶ್ವರ ಸ್ವಾಮಿಯ ದರ್ಶನವನ್ನು ಪಡಿಬಹುದು. ಇಲ್ಲಿಯ ಜನ ಮುನೇಶ್ವರ ಸ್ವಾಮಿಯನ್ನು ತುಂಬ ಪವರ್ಫುಲ್ ಸ್ವಾಮಿ ಅಂತ ನಂಬಲಾಗುತ್ತೆ. ನಾವು ಯಾವುದೇ ಒಂದು ಅಪನಂಬಿಕೆಯಿಂದ ಬಂದು ನಾವಿಲ್ಲಿ ಚಪ್ಪಲಿಯನ್ನು ಧರಿಸಿ ದೇವರ ಬೇರುಗಳನ್ನು ಅಥವಾ ಸ್ವಾಮಿಯ ಎಲೆಗಳನ್ನು ಕಿತ್ತಾಕೋದು ಅಥವಾ ಅವಮಾನ ಮಾಡಿದರೆ ಇಂದಿಗೂ ಕೂಡ ಸ್ವಾಮಿ ಸರ್ಪದ ರೂಪದಲ್ಲಿ ಬಂದು ಅವರಿಗೆ ಕಾಣಿಸಿಕೊಳ್ಳುತ್ತಾರೆಂದೇ ನಂಬಲಾಗುತ್ತೆ. ಹಾಗಾಗಿ ಈ ದೇವಸ್ಥಾನದಲ್ಲಿ ಸ್ವಾಮಿ ತುಂಬಾ ಪವರ್ಫುಲ್. ಹಾಗಾಗಿ ಇಲ್ಲಿ ಭಕ್ತಾದಿಗಳು ತುಂಬ ಭಕ್ತಿಯಿಂದ ನಡೆದುಕೊಳ್ಬೇಕಾಗುತ್ತೆ ನಾವು ಈ ದೇವಸ್ಥಾನಕ್ಕೆ ಬಂದಾಗ. ಸಾಮಾನ್ಯವಾಗಿ ಮುನಿ ಸಂಚಾರವನ್ನು ಎಲ್ಲರೂ ನೀವು ಕೇಳೇ ಇರ್ತೀರಿ. ಹಾಗೆ ಇಲ್ಲಿಯೂ ಕೂಡ ಸ್ವಾಮಿ ಸರ್ಪದ ರೂಪದಲ್ಲಿ ಮುನಿ ಸಂಚಾರವನ್ನು ಎಷ್ಟೋ ಭಕ್ತಾದಿಗಳು ನೋಡಿರುವಂಥವರು ಇದ್ದಾರೆ. ಕೆಲವರ ಪ್ರಕಾರ ಈ ಜಾಗಕ್ಕೆ ಬಂದು ನಾವು ಸ್ವಾಮಿಯನ್ನು ನೆನೆಸಿ ಪೂಜೆ ಮಾಡಿ ಹರಕೆಯನ್ನು ಕಟ್ಟುವಾಗ ಅಲ್ಲಿ ನುಡಿದರೆ ಅದು ಸ್ವಾಮಿಯೇ ನುಡಿದಂತೆ ಆ ಕಾರ್ಯ ಖಂಡಿತ ನೆರವೇರುತ್ತೆ ಎಂದು ಇಲ್ಲಿ ನಂಬಲಾಗುತ್ತೆ. ಈ ದೇವಸ್ಥಾನದಲ್ಲಿ ಯಾವುದೇ ಪೂಜೆ ಮಾಡೋದಕ್ಕೆ ಅರ್ಚಕರು ಅಂತ ಇಲ್ಲಿ ಇಲ್ಲ. ನೀವು ವಿಶೇಷವಾದ ಪೂಜೆಗಳನ್ನು ಮಾಡಬೇಕು ಅನ್ನೋದಾದರೆ ಅಲ್ಲಿ ಬೋರ್ಡನ್ನು ಹಾಕಿದ್ದಾರೆ. ಅವರ ಕಾಂಟ್ಯಾಕ್ಟ್ ನಂಬರನ್ನು ತಗೊಂಡು ವಿಶೇಷ ದಿನಗಳಲ್ಲಿ ಮಾತ್ರ ಇಲ್ಲಿ ಅರ್ಚಕರು ಬಂದು ಪೂಜೆಯನ್ನು ಮಾಡ್ತಾರೆ. ನಾವು ಯಾವುದೇ ಟೈಮಲ್ಲಿ ಬಂದ್ರೂ ಕೂಡ ಭಕ್ತಾದಿಗಳೇ ನಾವು ಸ್ವಾಮಿಯನ್ನು ಡೈರೆಕ್ಟಾಗಿ ನೇರವಾಗಿ ನಾವು ಸ್ವಾಮಿಯನ್ನು ನಾವು ಪೂಜೆಯನ್ನು ಮಾಡಬಹುದು. ಇನ್ನು ಸ್ವಾಮಿಯನ್ನು ದರ್ಶನ ಪಡೆಯಬೇಕು ಅಂತ ಅನ್ನೋದಾದರೆ ಬೆಳ್ಳೂರು ಕ್ರಾಸಿಂದ ಬರೋದಾದರೆ ಸುಮಾರು 7-8 ಕಿಲೋಮೀಟ್ರು ನಾವು ಈ ಜಾಗಕ್ಕೆ ಬರಬೇಕಾಗುತ್ತೆ. ಹಾಗೆ ಆದಿಚುಂಚನಗಿರಿ ಆಸ್ಪತ್ರೆಯಿಂದ ಸುಮಾರು 5-6 ಕಿಲೋಮೀಟ್ರು ಅಂತರದಲ್ಲಿ ಸ್ವಾಮಿಯ ದರ್ಶನವನ್ನು ನಾವು ಬಂದು ಮಾಡಬಹುದು. ಪ್ರತಿಯೊಬ್ಬರಿಗೂ ರಾಮನವಮಿಯ ಶುಭಾಶಯಗಳನ್ನು ತಿಳಿಸುತ್ತಾ ಚರಾಚರ ಪ್ರಾಣಿ ಪಕ್ಷಿಗಳಿಗೂ ಆ ಮುನೇಶ್ವರ ಸ್ವಾಮಿ ಒಳ್ಳೆಯದನ್ನು ಮಾಡಲಿ ಅಂತ ಯಾರು ನಿಜ ಭಕ್ತಿಯಿಂದ ಮುನೇಶ್ವರ ಸ್ವಾಮಿಯನ್ನು ನೆನೀತಾರೋ ಸ್ವಾಮಿ ಪ್ರತಿಯೊಬ್ಬರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಕೊಟ್ಟು ಓಂ ನಮೋ ಮುನೇಶ್ವರಾಯ ನಮಃ ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ.